ಮುಂಚೆ ಏನು ತುಂಬ ಜನ ಮಹನೀಯರು ಆ್ಯಕ್ಚುಲಿ ಸಮಾನತೆಗೋಸ್ಕರ ಹೋರಾಡಿದ್ದಾರೆ. ಆ ಥರದ್ದೇ ಒಂದು ತುಂಬ ಮಹಾನ್ ಒಂದು ವಿಚಾರ ಇದು. 1817ರಲ್ಲಿ ತುಂಬ ಸಮಾನತೆಗೋಸ್ಕರ ತುಂಬ ದೊಡ್ಡ ಮಟ್ಟಕ್ಕೆ ಒಂದು ಆದಂಥ ಯುದ್ಧ. ಆ ಯುದ್ಧದಲ್ಲಿ ಸಮಾನತೆಗೋಸ್ಕರ 500 ಜನ 28,000 ಜನಗಳನ್ನು ಹೊಡೆದೋಡಿಸಿ ಮತ್ತು ಅವ್ರನ್ನ ಬಡಿದು ಒಂದು ವಿಜಯ ಸಾಧಿಸಿದ ದಿವಸ 1818 ಜನವರಿ 1ಗೆ ಆ ವಿಜಯೋತ್ಸವ ಸಿಗುತ್ತೆ. ಆ ವಿಜಯೋತ್ಸವವನ್ನು ನನ್ನ ದೇಶದ ತುಂಬ ಮಹನೀಯರು ಮುಚ್ಚಾಕಿದ್ರು. ಅದನ್ನು ಬಾಬಾ ಸಾಹೇಬರು ಲಂಡನಲ್ಲಿ ಓದೋ ಟೈಮಲ್ಲಿ ಅವರಿಗೆ ಒಂದು ಪುಸ್ತಕ ಸಿಕ್ಕಿ, ಆ ಪುಸ್ತಕದಲ್ಲಿರುವಂಥ ಒಂದು ವಿಚಾರ ನೋಡಿ ಅವರಿಗೆ ತುಂಬ ದೊಡ್ಡ ಮಟ್ಟಕ್ಕೆ ಈ ನನ್ನ ದೇಶ ಇಷ್ಟು ಮಟ್ಟಕ್ಕೆ ಮೋಸ ಮಾಡಿದೆಯಾ ಅಂತ ತಿಳ್ಕೊಂಡು ಬಂದು ಅವರ ಎಲ್ಲ ಅವರ ಫಾಲೋವರ್ಸ್ಗಳಿಗೆಲ್ಲರಿಗೂ ಈ ಥರದ ವಿಚಾರ ಹೇಗಿದೆ ಅಂತ ತಿಳಿಸಿ, ಅದನ್ನು ಆ್ಯಕ್ಚುಲಿ ಆ ವಿಜಯಸ್ತಂಭದ ಹತ್ರ ಹೋಗಿ ಆ ವಿಜಯಸ್ತಂಭ ಆ್ಯಕ್ಚುಲಿ ಕ್ಲೀನೆಲ್ಲ ಮಾಡಿಸಿ ಒಂದು ಜನವರಿ 1ಗೆ ಹೋಗಿ ಒಂದು ಸೆಲ್ಯೂಟ್ ಮಾಡಿ, ಅದರ ನಂತರ ಎಲ್ಲ ಪ್ರತಿ ವರ್ಷಗಳೂ ಕಾಲ ಅವ್ರು ಎಲ್ಲೇ ಇರಲಿ ಅಲ್ಲಿ ಹೋಗಿ ಅವರಿಗೆ ಒಂದು ನಮನ ಸಲ್ಲಿಸುವಂಥ ವಿಚಾರ ಇಟ್ಕೊಂಡಿದ್ರು. ಅದನ್ನು ನಾವು ಸಮತಾ ಸೈನಿಕ ದಳ ಹಾಗೂ ಐಕ್ಯತೆ ವೇದಿಕೆ ಮತ್ತು ನೀಲಂ ಕಲ್ಚರಲ್ ಸೆಂಟರ್ ವತಿಯಿಂದ ಒಂದು 8 ವರ್ಷಗಳ ಕಾಲದಿಂದನೂ ಆ ವಿಜಯೋತ್ಸವವನ್ನು ಮಾಡ್ಕೊಂಬರ್ತಾಯಿದ್ದೀವಿ. ಎಲ್ಲ ಭಾಗದಲ್ಲಿ ಈ ವಿಜಯೋತ್ಸವವನ್ನು ಮಾಡ್ತಾಯಿದ್ರು. ಈ ಸರಿ ನಮ್ಮ ಜಿಗಣಿ ಭಾಗದಲ್ಲಿ ಜಿಗಣಿ ಹೋಬಳಿಯಲ್ಲಿ ಮಾಡಬೇಕು ಅಂದಾಗ ಜಿಗಣಿಯಲ್ಲಿ ಆರಿಸ್ಕೊಂಡ್ವಿ.
ಅದೇ ಸಮತಾ ಸೈನಿಕ ದಳ ಮತ್ತು ಐಕ್ಯತೆ ವೇದಿಕೆ ಮತ್ತು ನೀಲಂ ಕಲ್ಚರಲ್ ಸೆಂಟ್ರಿಂದ ಎಲ್ಲ ನಾಯಕರುಗಳ ಕಡೆಯಿಂದ ಆಗ್ತಿರುವಂಥ ವಿಚಾರ ಇದು. ಜನವರಿ 1ಗೆ, 1ನೇ ತಾರೀಕು ಏನು ಬೆಳಗ್ಗೆ 9, 9:30ಯಿಂದ ಸ್ಟಾರ್ಟ್ ಆಗುತ್ತೆ. ನಮ್ಮ ಪ್ರಣಾದ್ ರೆಡ್ಡಿಯವರ ಒಂದು ಚೌಟ್ರಿ, ನೀರು ಅದು ವೈಟ್ ಪರ್ಲ್ ಚೌಟ್ರಿಯಿಂದ ಪಥಸಂಚಲನ ಇರುತ್ತೆ. ಆ ಜಾಥಾ ಮುಗಿಸ್ಕೊಂಡು ಎಪಿ ಸರ್ಕಲ್ಗೆ ಹೋಗಿ ಎಪಿ ಸರ್ಕಲಲ್ಲಿ ಒಂದು ಸ್ಟೇಜ್ ಫಂಕ್ಷನ್ ಇರುತ್ತೆ. ಆ ಫಂಕ್ಷನ್ಗೆ ಏನು ದೀನದಲಿತರೇ ಅಂತಲ್ಲ, ಆವತ್ತು ಏನು ನಾವು ನೊಂದು ಬೆಂದರು SC, ST, OBC, minorities ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಸೇರಿ ಈ ವಿಜಯೋತ್ಸವನ ಮಾಡಬೇಕು. ಈ ವಿಜಯೋತ್ಸವಕ್ಕೆ ನಾವು ಅಲ್ಲಿ ಬಂದು ಒಂದು ಸೆಲ್ಯೂಟ್ ಹೊಡೆಯೋದ್ರಿಂದ ಖಂಡಿತವಾಗಲೂ ಅವರಿಗೆ ಒಂದು ನಾವೊಂದು ಗೌರವ ಸಲ್ಲಿಸ್ದಂಗೆ ಇರುತ್ತೆ. ಬಾಬಾ ಸಾಹೇಬರು ಮಾಡ್ಕೊಂಡು ಬಂದಿದ್ರು, ಇನ್ನು ಮುಂದೆ ನಾವು ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತೇನೆ. ಹೆಚ್ಚಿನ ರೀತಿಯಲ್ಲಿ ಎಲ್ಲ, ಇದಕ್ಕೆ ಮುಂಚೆನೂ ಹೇಳಿದ್ದೀನಿ, SC, ST, OBC, minorities ಎಲ್ಲ ಸೇರಿ ಈ ಒಂದು ಇದನ್ನು ಮುಗಿಸ್ಕೊಳ್ಳೋಣ. ಇದಕ್ಕೆ ಈಗ ಆಲ್ರೆಡಿ ಒಂದು 25ನೇ ತಾರೀಕಿಂದ SST ಕಡೆಯಿಂದ ಒಂದು ಟ್ರೈನಿಂಗ್ ಆಗ್ತಾಯಿದೆ ಇಲ್ಲಿ. ನಾಳೆವರೆಗೂ ಟ್ರೈನಿಂಗ್ ಇರುತ್ತೆ. SST ಕಡೆಯಿಂದ ಎಲ್ಲ ಚೀಫ್ಸು ಬಂದಿದ್ದಾರೆ. ತೆಲಂಗಾಣ ಮತ್ತು ಸುಮಾರು ಕಡೆಯಿಂದ, ನಾಗ್ಪುರ ಎಲ್ಲ ಸುಮಾರು ಕಡೆಯಿಂದ ಬಂದಿದ್ದಾರೆ. ಮತ್ತು ನಮ್ಮ ಹೋಬಳಿಯಲ್ಲಿ ಒಂದು ಬಿಕ್ಕು ಅವರ ಒಂದು 15, 16 ಜನ ಏನು ದೀಕ್ಷೆ ತಗೊಂಡು, ಟೆಂಪ್ರವರಿ ಮಾಂಕ್ಸ್ ಒಂದು ದೀಕ್ಷೆ ತಗೊಂಡಿದ್ದಾರೆ. ಅದು ಒಂದು ಅವರು ಒಂದು 7 ದಿವಸ ಕಾಲ ಅವರು ಟೆಂಪ್ರವರಿ ಮಾಂಕ್ಗೆ ಒಂದು ದೀಕ್ಷೆ ತಗೊಂಡಿದ್ದಾರೆ. ಅದು ಒಂದು ಟ್ರೈನಿಂಗ್ ನಡೀತಿದೆ. ಮತ್ತು ಏನು ಇಲ್ಲಿ SST ಕಡೆಯಿಂದ ನಡೀತಿದೆ, ಅದು ತುಂಬ ಬ್ಯೂಟಿಫುಲ್ಲಾಗಿ ನಡ್ಸ್ಕೊಡ್ತಿದ್ದಾರೆ. ಯಾರು ನಮ್ಮ ಸತ್ಯಪಾಲ್ ಸರ್ ಆಗಿರ್ಬೋದು, ಮತ್ತು ನಮ್ಮ SST chief ಆಗಿರ್ಬೋದು, ತುಂಬ ಎಲ್ಲರೂ ಸೇರಿ ತುಂಬ ಬ್ಯೂಟಿಫುಲ್ಲಾಗಿ ಟ್ರೈನಿಂಗ್ ಕೊಡ್ತಿದ್ದಾರೆ. ಅವತ್ತು 1ನೇ ತಾರೀಕು ಒಂದು ಶಾಲೆಗಳು, ಒಂದು ನಾಲ್ಕು, ಎರಡು ಮೂರು ಶಾಲೆಗಳಿಂದ ಬರ್ತಿದ್ದಾರೆ. ಮತ್ತು ಊರೂರು ಟೋಟಲ್ ಎಲ್ಲ ಒಂದು ನಾಲ್ಕೈದು ತಾಲೂಕಿಂದ ಜನ ಬರ್ತಿದ್ದಾರೆ. ತಾವುಗಳು ಬಂದು, ಯಾರು ಗೊತ್ತಿರಲ್ಲ, ಆ್ಯಕ್ಚುಲಿ ನಮ್ಗೆ ಹೇಳಿಲ್ಲ, ಮಾಡಿಲ್ಲ ಅಂತ ಎಲ್ಲರೂ ಹೇಳ್ತಾರೆ. ದಯಮಾಡಿ ಗೊತ್ತಾಗಲಿಲ್ಲ ಅಂದರೆ ನಾಲ್ಕು ಜನಕ್ಕೆ ಹೇಳಿ, ಇಲ್ಲಾಂದರೆ ನಮಗೆ ಗೊತ್ತಿದ್ದರೆ ನಾಲ್ಕು ಜನಕ್ಕೆ ಹೇಳಿ, ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ, ಇಲ್ಲಾಂದರೆ ನಾಲ್ಕು ಜನ ಹೇಳಿದಾಗ ತಿಳ್ಕೊಂಡು ದಯವಿಟ್ಟು ಈ ಏನು ನಾವು ಆ್ಯಕ್ಚುಲಿ ಇದು ಮಾಡ್ತಿದ್ವಿ, ಏನು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಮಾಡ್ತಿದ್ವಿ, ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳ್ತೇನೆ.
ಯಾರೆಲ್ಲ ಬರ್ಬೋದು ಸರ್ ಈ ಒಂದು ಕಾರ್ಯಕ್ರಮಕ್ಕೆ?
ಈ ಕಾರ್ಯಕ್ರಮಕ್ಕೆ ನನ್ನ ಪ್ರಕಾರ ಎಲ್ಲ ಮುಖಂಡ, ಎಲ್ಲ ದಲಿತ ಮುಖಂಡರುಗಳು ಬರ್ತಿದ್ದಾರೆ. ದಲಿತ ಮುಖಂಡರಂದ್ರೆ SC, ST, OBC, minorities ಎಲ್ಲ ಟೋಟಲ್. ಆ್ಯಕ್ಚುಲಿ ಈಗ ನಾವು ಈಗ ಈ ನಮ್ಮ ನಮ್ಮ ಒಂದು ತಿಳುವಳಿಕೆ ಏನಾಗ್ಬಿಟ್ಟಿದೆ, ತುಂಬ ತುಂಬ ತಿಳುವಳಿಕೆ ಏನಾಗ್ಬಿಟ್ಟಿದೆ, ದಲಿತರುಗಳು SC, ST ಅಂತಂದಾಗ ಈ ಬಾಗಿಲು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾವುದೇ ಬಾಗಿಲಿಲ್ಲ ಮತ್ತು ಬೇರೆ ಥರದ್ದು ಏನಿಲ್ಲ, ಎಲ್ಲರೂ ಒಗ್ಗೂಡಿ ಮಾಡ್ತಾ ಇರೋದು. ಮತ್ತು ಯಾಕೋ ಬೇರೆ ಥರದ್ದು ವಿಚಾರಗಳು ಹೋಗ್ತಿದೆ, ಎಲ್ಲಿಂದ ಹೋಗ್ತಿದೆ ಗೊತ್ತಿಲ್ಲ, ಏನಕ್ಕೆ ಹೋಗ್ತಿದೆ ಗೊತ್ತಿಲ್ಲ. ಆದರೂ ಎಲ್ಲ ಒಗ್ಗೂಡೇ ಮಾಡ್ತಿದ್ದೀವಿ. ಈ ಏನು SC, ST, OBC ಏನು ಎಲ್ಲರಿದ್ದಾರೆ, ಎಲ್ಲರೂ ಒಗ್ಗೂಡಿಸಿ ಈ ಏನು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಮಾಡ್ತಿದ್ದೀವಿ. ಹಂಗಾಗಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಇದನ್ನು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಇದು ಸ್ತಂಭಕ್ಕೆ ಒಂದು ಸೆಲ್ಯೂಟ್ ಹೊಡುವಂಥ ವಿಚಾರಕ್ಕೆ ಎಲ್ಲ ಸೇರಬೇಕು ಅಂತ ನಾನು ಕೋರ್ತೇನೆ.
ಪ್ರಥಮ ಬಾರಿಗೆ ಜಿಗಣಿಯಲ್ಲಿ ಆಯೋಜನೆ ಮಾಡಿದೆ, ಏನೆಲ್ಲ ಒಂದು ಇದಾಗ್ಬೋದು ಸರ್? ಯಾವ ರೀತಿ ಸಿದ್ಧತೆಗಳು ಮಾಡ್ಕೊಂಡಿದ್ದೀರಾ?
ಸರ್, ಸಿದ್ಧತೆ ಹೇಳಿದ್ನಲ್ಲ ಸರ್, ಈಗ SST ಕಡೆಯಿಂದ ಒಂದು 7 ದಿವಸದ ಟ್ರೈನಿಂಗ್ ಸೆಂಟರ್ ಇದೆ. ಮತ್ತು ಟೆಂಪ್ರರಿ ಮಾಂಕ್ಸು ಆ್ಯಕ್ಚುಲಿ ಅದು ಟ್ರೈನಿಂಗ್ ಕೊಡ್ತಿದ್ದಾರೆ, ಒಂದು 7 ದಿವಸದ ಕಾಲ ಅವ್ರಿಗೂ ಕೊಡ್ತಿದ್ದಾರೆ. ಇದನ್ನೆಲ್ಲ ಟ್ರೈನಿಂಗ್ ಮಾಡ್ತಿರೋದು ನಮಗೂ ಅದು ತುಂಬ ಸಂತೋಷ ಕೊಡ್ತಿದೆ. ಯಾಕಂದರೆ ನಮ್ಮ ಭಾಗದಲ್ಲಿ ಮಾಡ್ತಿರೋದಕ್ಕೆ ನಮಗೂ ತುಂಬ ಸಂತೋಷ ಕೊಟ್ಟಿದೆ. ಅದಕ್ಕೆ ನಾವು ನನಗೆ ಗೊತ್ತಿದ್ದಂಗೆ 2-3 ತಾಲೂಕು ಎಲ್ಲ ನಾಯಕರುಗಳು ಒಪ್ಪಿಗೆ ಕೊಟ್ಟಿದ್ದಾರೆ ಈ ವಿಚಾರಕ್ಕೆ. ನಾವು ಆ್ಯಕ್ಚುಲಿ ಎಲ್ಲರಿಗೂ ವಿಚಾರ ತಲುಪಿಸಿದ್ದೀವಿ ಮತ್ತು ವಿಚಾರ ಫಸ್ಟೇ ಮಾಡಿದ ಮುಂಚೆನೇ ಕೇಳ್ಕೊಂಡಿದ್ದೇವೆ, ಇಲ್ಲಿ ಮಾಡೋದಾ ಅಂತ. ಎಲ್ಲ ಒಪ್ಪಿಗೆ ಕೊಟ್ಟಾದ್ಮೇಲೆ ಇಲ್ಲಿ ಮಾಡ್ತಿದ್ದೀವಿ. ನಾನು ತುಂಬ ಸಂತೋಷ ಕೊಡ್ತಿದ್ದೆ ಸರ್. ಯಾಕಂದರೆ ಈ ಕಡೆ ಇಲ್ಲಿ ಈ ಭಾಗದಲ್ಲಿ ಮಾಡ್ತಿರೋದಕ್ಕೆ ಈ ಭಾಗದಲ್ಲಿ ಎಲ್ಲ ಯುವಕರು ಸಂತೋಷ ಪಡ್ತಿದ್ದಾರೆ, ಒಬ್ಬರಲ್ಲ, ಎಲ್ಲ ಯುವಕರಿಗೂ ಇದು ಏನೋ ಒಂದು ಈ ಟೆಂಪ್ರರಿ ಮಾಂಕ್ಸ್ ಅಂತ ನೋಡಿದ ತಕ್ಷಣ ನಾವು ಡೈಲಿ ಬೆಳಗ್ಗೆ ಎದ್ದು ಆ್ಯಕ್ಚುಲಿ ಒಂದು ಏನಂತಾರೆ ಇದು ಪಿಂಡಪಾಕ ಅನ್ನೋ ಒಂದು ವಿಚಾರಕ್ಕೆ ನಾವು ಏನು ಹೋಗ್ತಿದ್ದೀವಿ, ಅದನ್ನು ತುಂಬ ಹೊಸದಾಗಿ ತೊಗೊತಿದ್ದಾರೆ. ನಮ್ಗೆ ವಿಚಾರ ಗೊತ್ತಿಲ್ಲದವರು ಏನಪ್ಪ ಇದು ಎತ್ತ ಅಂತ ತಿಳ್ಕೊಳೋ ಮಟ್ಟಕ್ಕೆ ಬಂದಿದ್ದಾರೆ. ನಮಗೂ ತುಂಬ ಸಂತೋಷ ಇದೆ. ನಮ್ಮ ಯುವಕರು ಅಷ್ಟೇ ತುಂಬ ಸಂತೋಷದಿಂದ ಈ ಥರದ ಕೆಲಸ ಮಾಡೋದಕ್ಕೆ ಮುಂದೆ ಬಂದು ಎಲ್ಲ ಯುವಕರುಗಳು ಮುಂದೆ ಬಂದು ಅವರೇ ಮಾಡ್ತಿರೋದು, ನಾವುಗಳು ಮಾಡ್ತಿಲ್ಲ, ಅವರೇ ಎಲ್ಲ ನಮ್ಮ ಯುವಕರೇ ಮಾಡ್ಕೊಂಡು ಹೋಗ್ತಿದ್ದಾರೆ.
ಈಗ ಪಥಸಂಚಲನ ಮತ್ತು ಮರುಸೃಷ್ಟಿ ಕೊರೆಂಗಾವ್ ಯುದ್ಧ ಏನಾಗಿದೆಯಾ?
ಆ ಥರದ್ದು ಯುದ್ಧ ಏನಿಲ್ಲ, ಪ್ರೀತಿ ವಿಶ್ವಾಸದಲ್ಲೇ ನಾವು ಆ್ಯಕ್ಚುಲಿ ಆಗಿರೋ ಯುದ್ಧನ ನಾವು ತೋರಿಸ್ತಾ ಇದ್ದೀವಿ. ಈ ಥರ ಆಗಿತ್ತು ಅಂತ. ಬಾಬಾ ಸಾಹೇಬ್ರ ನಂತರ ನಮಗೆ ಕೊಟ್ಟಿರುವಂಥ ಸಮಾನತೆ ಇದೆಯಲ್ಲ, ಬಾಬಾ ಸಾಹೇಬ್ರ ನಂತರ ನಮಗೆ ಸಿಕ್ಕಿರೋ ಸ್ವತಂತ್ರ ಇದೆಯಲ್ಲ, ತುಂಬ ದೊಡ್ಡ ಮಟ್ಟಕ್ಕೆ. ಯಾಕಂದರೆ ಆ ಸಂವಿಧಾನದ ಅಡಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಸಂವಿಧಾನದ ಅಡಿಯಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ಸಿಕ್ಕಿದೆ. ಕೆಲವು ಭಾಗಗಳಲ್ಲಿ ಇರ್ಬೋದೇನೋ, ನಮ್ಮ ಭಾಗಗಳಲ್ಲೆಲ್ಲ ನಮ್ಗೆ ತುಂಬ ಒಂದು ದೊಡ್ಡ ಮಟ್ಟಕ್ಕೆ ಅದರ ಏನೋ ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇದ್ದೀವಿ. ನಮಗೇನು ಅಂಥ ಯುದ್ಧ ಅವಶ್ಯಕತೆ ಇಲ್ಲ. ನಮಗೆ ಯುದ್ಧ ಅಂದರೆ ಪೆನ್ನು ಪೇಪರು. ಬಾಬಾ ಸಾಹೇಬ್ರು ಹೇಳಿದ್ದಾರೆ, ಯುದ್ಧ ಮಾಡಂಗಿದ್ರೆ ಪೆನ್ನು ಪೇಪರಲ್ಲಿ ಮಾಡಿ ಅಂತ, ಅದರೆಲ್ಲ ಮಾಡ್ತೀವಿ ಸರ್.
ಹಾಂ ಸರ್.
सभी को जय भीम। आज कर्नाटक स्टेट के जिगनी में 1 जनवरी के संदर्भ में, 1 जनवरी के संदर्भ में सलामी मार्च निकाला जा रहा है शौर्य दिवस के ऊपर। ये इतिहास जो है 226 साल पहले 1 जनवरी 1818 को भीमा कोरेगांव में युद्ध हुआ था, लड़ाई हुआ था, जिसमें पेशवा के 28,000 सैनिक थे और 500 सोल्जर्स थे जो महार कम्युनिटी के थे और दूसरे भी OBC, SC, ST के वो भी सोल्जर्स उसमें सम्मिलित थे और वो शौर्य दिवस के ऊपर मनाया जाता है। और बाबा साहब 19-20 1927 को 1 जनवरी को वहाँ गए थे और बाबा साहब 19-20 1927 का जो महाड़ चवदार तालाब का सत्याग्रह शुरू करने वाले थे, उसके पहले वहाँ जाकर अपने साथियों के साथ वहाँ जाकर सैल्यूट किया था। सैल्यूट इसलिए था कि जो एक 1 जनवरी 1818 को जो लड़ाई हुई थी वो समता के लिए था, समता, स्वतंत्रता, बंधुता के लिए था। और बाबा साहब ने उसी लड़ाई को शुरू करते हुए महाड़ चवदार तालाब के ऊपर पानी जो है, वाटर जो है, वो सभी के लिए है, ये दिखाने के लिए बाबा साहब ने वो महाड़ चवदार तालाब का सत्याग्रह किया। और वैसे उन्होंने ये भी कहा था कि इस देश में समता, स्वतंत्रता, बंधुता लाने के लिए हम काम करेंगे। और हम देखते हैं कि भारतीय संविधान में, इंडियन कॉन्स्टिट्यूशन में बाबा साहब ने सभी के लिए, यानी सभी के लिए, schedule caste, schedule tribe, OBC जो भी है, हर इंसान के लिए उन्होंने कुछ ना कुछ इक्वालिटी की बात की है, समता, स्वतंत्रता, बंधुता और न्याय की बात की है। और इतना ही नहीं, इस देश में जो आधी आबादी, जिसे हमारी माँ बहनें, जो आधी आबादी जो है वो स्त्रियों की है, महिलाओं की है, उनके ऊपर जो डिस्क्रिमिनेशन होता था उसके लिए उन्होंने हिंदू कोड बिल लाया था। और आज देखिए कि आज इंडियन कॉन्स्टिट्यूशन के तहत देश में हिंदू कोड बिल अलग ढंग से लागू हुआ है और स्त्रियों को, महिलाओं को जो अधिकार मिले हैं, चाहे वो राइट टू प्रॉपर्टी हो, राइट टू लीव हो, या फिर उनके नौकरी में आरक्षण हो, या नौकरी, हर जगह वो पायलट बनी है, हर जगह स्त्रियों का हम लोग देखते हैं कि वो समानता जो बाबा साहब ने जो लाया था, वो शुरुआत 1 जनवरी 1818 से जो शुरू हुआ था, बाबा साहब ने इंडियन कॉन्स्टिट्यूशन में उसको सम्मिलित किया। कर्नाटक स्टेट में विगत 10 सालों से शौर्य दिवस मनाया जाता है। इसके पहले चंदापुरा में हुआ था, अनाकल में हुआ और आज यहाँ पे शौर्य दिवस है। उसके पहले आपने देखा होगा कि बच्चे जो है वो परेड करते हैं, कैंप करते हैं। वो कैंप का मकसद ये है कि बाबा साहब ने जो कहा था, "I am Indian first, Indian last." बाबा साहब देश से बहुत ज़्यादा प्यार करते थे और ये जो बच्चे हैं इनमें भारत देश के संदर्भ में, देश के संदर्भ में उनमें वो जज्बा पैदा करने का काम समता सैनिक दल करता है, पर्सनैलिटी डेवलपमेंट करता है कि आगे चलकर ये देश के विकास के काम में आए। और इस सिलसिले में हमारे सर जो है, हमारे स्टेट ऑर्गेनाइजर चक्रवर्ती सर है, एडवोकेट महेंद्र जाधव सर है, ये सभी लोग जो है विगत 2 महीने से यहाँ काम कर रहे हैं। और आज आप देख रहे हैं कि एक अच्छा खासा यहाँ कैंप एरिया खड़ा हुआ है। हमारे राष्ट्रीय समता सैनिक दल के रिलीजियस विंग के प्रमुख जो है भदंत बुद्ध घोष जी है, वह सामने शिविर भी चल रहा है। तथागत ने जो भिक्षु संघ बनाया था, जो साइंटिफिक वे से बताया था, सभी साइंटिफिक वे से बुद्धिज़्म जो बताया, वो बताने का काम करते। बच्चों में विनय है, डिसिप्लिन है, वो डिसिप्लिन पढ़ाने का भी काम यहाँ होता है। मैं यहाँ जिगनी के सभी और कर्नाटक के सभी जनता से निवेदन करता हूँ कि वो शौर्य दिवस के ऊपर सम्मिलित हो। जय भीम।
ಬಂಧುಗಳೇ, ಬಾಬಾ ಸಾಹೇಬರು ಪ್ರಪಂಚದ ಪ್ರತಿಯೊಬ್ಬರಿಗೂ ಬೆನಿಫಿಟ್ಸ್ ಕೊಟ್ಟಿದ್ದಾರೆ, ಸವಲತ್ತುಗಳನ್ನು ಕೊಟ್ಟಿದ್ದಾರೆ, ಜೀವಿಸುವ ಹಕ್ಕನ್ನು ಕೊಟ್ಟಿದ್ದಾರೆ. ಹಾಗಾಗಿ ನೀವೆಲ್ಲರೂ ಕೂಡ ಒಂದು ದಿವಸ ಸಮಯವನ್ನು ಬಾಬಾ ಸಾಹೇಬರಿಗಾಗಿ ಕೊಡಬೇಕು. You have to spare one day for the Baba Saheb once in a year. ಏನು 1ನೇ ತಾರೀಕು ನಾವು ಕೋರೆಗಾಂವ ವಿಜಯೋತ್ಸವ, ಮಹರ್ ಸೈನಿಕರ ಶೌರ್ಯ ದಿವಸ್ ಆಚರಿಸ್ತಾ ಇದ್ವಿ. It is a pride of us, it's a pride of India. 500 ಜನ ಮಹರ್ ಸೈನಿಕರು 28,000 ಜನ ಪೇಶ್ವೆಗಳನ್ನು ಸೋಲಿಸಿ ಗೆದ್ದಂಥ ಒಂದು ವಿಜಯೋತ್ಸವವನ್ನು ನಾವು ಆಚರಿಸ್ತಾ ಇದ್ದೇವೆ. ಇದನ್ನು ಆಚರಣೆಗೆ ತಂದರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. 25ರಿಂದ ಶಿಬಿರ ಇದೇ ಸ್ಥಳದಲ್ಲಿ ಶುರುವಾಗಿದೆ. ಮೊದಲನೇ ದಿವಸದಿಂದ ಸಾಮಾನ್ಯರ ಶಿಬಿರ ಅಂತೇಳಿ ಸುಮಾರು 19 ಜನ ಬುದ್ಧಿಸ್ಟ್ ಮಾಂಕ್ಸ್, ಅಂದರೆ ಟೆಂಪರವರಿ ಮಾಂಕ್ಸ್ ಮಾಡಿ ಅವ್ರಿಗೆ ಬೆಳಗ್ಗೆ ಸೂರ್ಯ ಹುಟ್ಟಿದ ಮೇಲೆ ಅವರು ಸ್ವಲ್ಪ ತಿಂಡಿ ತಿಂತಾರೆ, ಮಧ್ಯಾಹ್ನ ಊಟ ಮಾಡಿ ತದನಂತರ ಅವ್ರಿಗೆ ಆಲ್ಮೋಸ್ಟು 8 to 12 hours ಅವ್ರಿಗೆ ಧ್ಯಾನ ಅವರು ಬೋಧಿಸ್ತಾ ಬರ್ತಾರೆ. That is all about life style, controlling their angry and to teach the society. ಈ ಕಾರ್ಯಕ್ರಮನ ಮಾಡ್ಕೊಂಬರ್ತಾ ಇರ್ತಾರೆ. ಆಮೇಲೆ food also very limit they will take. ಪ್ರತಿ ದಿವಸ ಒಂದು ಮಾರ್ಚ್ ಫಸ್ಟ್ ಹೋಗಿ ಅದ್ರ ಮುಖಾಂತರ ಬುದ್ಧರ ಫೋಟೋ, ಫ್ಲಾಗೆಲ್ಲ ಇಟ್ಕೊಂಡು ಬರುವಂಥದ್ದು. ಅದಾದಮೇಲೆ ಮಾರ್ಚ್ ಫಸ್ಟ್ ಟ್ರೈನಿಂಗ್ ನಡೀತಾ ಇದೆ. ಕರಾಟೆ, ಯೋಗ ಎಲ್ಲವೂ ಕೂಡ ಟ್ರೈನಿಂಗ್ ನಡೀತಾ ಇದೆ. ಮತ್ತು ಈವ್ನಿಂಗ್ ಟೈಮಲ್ಲಿ LCD ಮುಖಾಂತರ the marshals and senior will teach what is life skills, self defendance, karate ಎಲ್ಲನೂ ಕೂಡ ಎಲ್ಲ ಹೆಣ್ಮಕ್ಳು ಸೇರಿಸಿ ಪ್ರತಿ ಮಕ್ಳಿಗೂ ಕೂಡ ಕಲಿಸಿಕೊಡ್ತಾ ಇದ್ದಾರೆ. ಅದಾದಮೇಲೆ 1ನೇ ತಾರೀಕು ಇಲ್ಲ ಮಾರ್ಚ್ 1 ಶುರುವಾಗಿ APC ಸರ್ಕಲಲ್ಲಿ ಎಂಡ್ ಆಗುತ್ತೆ. ಅಲ್ಲಿ ಒಂದು ಶೌರ್ಯ ಸ್ತಂಭ ಇರುತ್ತೆ. ಅಲ್ಲಿ ಧ್ವಜವಂದನೆ ಮಾಡಿ ಅದಕ್ಕೆಲ್ಲರೂ ಕೂಡ ಸೆಲ್ಯುಟೇಷನ್, ಅಂದರೆ ಧ್ವಜವಂದನೆ ಮಾಡಿದ ನಂತರ ಆಮೇಲೆ ವೇದಿಕೆ ಕಾರ್ಯಕ್ರಮ ಇರುತ್ತೆ. ಹಾಗಾಗಿ ಎಲ್ಲ ಬಂಧುಗಳು ಕೂಡ ಜಿಗಣಿನಲ್ಲಿ ಮಾಡ್ತಾ ಇರೋದ್ರಿಂದ it's not belongs to Jigani, ಪ್ರತಿಯೊಬ್ಬರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಬಾಬಾ ಸಾಹೇಬರಿಗೆ ಮತ್ತೆ ಹೇಳ್ತೇನೆ, ಒಂದು ದಿವಸ ಸಮಯ ಕೊಡಬೇಕು. ಅವರ ಹಾದಿಯಲ್ಲಿ ನಡೆಯುವಂಥ ಪ್ರಯತ್ನದಲ್ಲಿ ಎಲ್ಲರೂ ಜೊತೆ ಆಗಬೇಕಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂಥ SSD South India senior officer the founder Jai Bhim ಐಕ್ಯತಾ ವೇದಿಕೆ ಮತ್ತು ಇಲ್ಲೇನು ಆಲ್ಮೋಸ್ಟ್ ಒಂದು ತಿಂಗಳಿಂದ ನಮ್ಮ ಜೊತೆಯಾಗಿ ಪಾಂಪ್ಲೆಟ್ ಮೆತ್ತೋದ್ರಿಂದ ಹಿಡಿದು ಕರಪತ್ರ ಕೊಡೋದರಿಂದ ಹಿಡಿದು ಪ್ರತಿಯೊಂದಕ್ಕೂ ಜೊತೆಯಾಗಿ ಸೇರಿಕೊಂಡು ಇಲ್ಲಿ ದುಡಿತಾ ಇರುವಂಥ ಭೀಮ ಸೈನಿಕರಿಗೆ ನಾನು ಭೀಮ ವಂದನೆ ಹೇಳ್ತೇನೆ.
ಒಂದು ಸಂದರ್ಭ ಇತ್ತು. ಜನವರಿ 1 ಅಂದ ತಕ್ಷಣ ಎಲ್ಲಿ ಯಾವ ರೀತಿ ಅದನ್ನು ಸಂಭ್ರಮದಲ್ಲಿ ಆಚರಣೆ ಮಾಡಬೇಕು ಅಂತ. ಆದರೆ ಕಾಲ ಬಹಳ ಬದಲಾವಣೆ ಆಗಿದೆ. ಜನವರಿ 1 ಈಗ ಅದು ಭೀಮಾ ಕೋರೆಗಾಂವ್ ವಿಜಯೋತ್ಸವಕ್ಕೆ ನಾವು ಹೆಂಗೆ ಸಜ್ಜಾಗಬೇಕಂತಕ್ಕಂಥ ಒಂದು ಸಂದರ್ಭ ಸೃಷ್ಟಿಯಾಗಿರ್ತಕ್ಕಂಥದ್ದು. ಅದು ಬಾಬಾ ಸಾಹೇಬ್ರ ಈ ಐಡಿಯಾಲಜಿ ಮತ್ತು ಚಳುವಳಿಗೆ ಒಂದು ಶಕ್ತಿ ಬಂದಂತಾಗಿದೆ. ಈ ನಿಟ್ಟಿನಲ್ಲಿ ಜೈ ಭೀಮ್ ಐಕ್ಯತಾ ವೇದಿಕೆ ಮತ್ತು ಸಮತಾ ಸೈನಿಕ ದಳ ಮತ್ತು ನೀಲಂ ಕಲ್ಚರ್ ಸೆಂಟರ್ ವತಿಯಿಂದ ಜಿಗಣಿಯಲ್ಲಿ 2025ರ ಕೋರೆಗಾಂವ್ ವಿಜಯೋತ್ಸವದ ಒಂದು ತಯಾರಿ ಬಹಳ ಅರ್ಥಪೂರ್ಣವಾಗಿ ನಡೆದಿದೆ. ಇದು ಕೇವಲ ಒಂದು ಸಮಾವೇಶನೋ ಅಥವಾ ಒಂದು ಭಾಷಣದ ಕಾರ್ಯಕ್ರಮ ಅಲ್ಲದೆ ನೂರಾರು ಮಾರ್ಷಲ್ಸ್ ಅಂದರೆ ವಿದ್ಯಾರ್ಥಿಗಳಿಗೆ ಮಾರ್ಷಲ್ಸ್ಗೆ ಒಂದು ಚೌಕಟ್ಟಿನಲ್ಲಿ ಕ್ರಮಬದ್ಧವಾಗಿರ್ತಕ್ಕಂಥ ಚೌಕಟ್ಟಿನಲ್ಲಿ ತರಬೇತಿಯನ್ನು ನೀಡ್ತಾ ಈ ಸಮಾಜಕ್ಕೆ ಈ ಜಗತ್ತಿಗೆ ಬೆಳಕನ್ನು ನೀಡಿದಂಥ ತಥಾಗತ ಗೌತಮ ಬುದ್ಧರ ಆ ಪ್ರೀತಿ, ಕರುಣೆ, ಮೈತ್ರಿಯನ್ನು ಅದರ ಮುಖಾಂತರ ಏನು ಸಾಮಣೇರ್ ಶಿಬಿರದ ಒಂದು ಈ ಒಂದು ವ್ಯವಸ್ಥೆಯಲ್ಲಿ ಸಾಮಣೇರ್ ಶಿಬಿರ ನಡೆಸ್ತಾ ಪ್ರತಿದಿನ ಈ ಸಮಾಜಕ್ಕೆ ಒಂದು ಒಳ್ಳೆಯದಾಗಲಿ, ಪ್ರತಿದಿನ ಸಮಾಜದ ಪ್ರತಿಯೊಬ್ಬರು ಚೆನ್ನಾಗಿರಲಿ ಅಂತಕ್ಕಂಥ ಉದ್ದೇಶಕ್ಕೆ ಏನು ಪಿಂಡಪಾಕ ಅಥವಾ ಭಿಕ್ಷೆ ಮುಖಾಂತರ ನಾವು ಬಂತೇಜಿಗಳ ಮುಖಾಂತರ ನಡೀತಾ ಇರ್ತಕ್ಕಂಥ ಈ ಒಂದು ಪೂರ್ವ ತಯಾರಿ ಇದೆ. ಸೊ ಇದು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಮುಖಂಡರು ಮತ್ತು ಸಮಾಜದ ಹಿರಿಯರು, ಅದೇ ರೀತಿ ಯುವಕರು ಮತ್ತು ಎಲ್ಲರೂ ಸಹ ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ಮತ್ತು ಈ ತಯಾರಿ ಅಂತೂ ತುಂಬ ಚೆನ್ನಾಗಿ ನಡೆದಿದೆ. ಇದು ಕೇವಲ ಹೇಳ್ಬೇಕಂತ ಹೇಳಿದರೆ ಹಳ್ಳಿ ಹಳ್ಳಿನಲ್ಲೂ ಸಹ ನಾಲ್ಕೈದು ಐದಾರು ಪೂರ್ವಭಾವಿ ಸಭೆಗಳನ್ನ ಕರೆದು ಯುವಕರನ್ನು ಮತ್ತು ಎಲ್ಲ ಹಿರಿಯ ಮುಖಂಡರನ್ನು ಸಮನ್ವಯತೆಗೆ ತಗೊಂಡು ಈ ಕಾರ್ಯಕ್ರಮಕ್ಕೆ ಸಜ್ಜಾಗಿದೆ. ಸೊ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ಹೇಳಿ ಈ ಮೂಲಕ ಕಳಕಳಿ ವಿನಂತಿ.
I'm a Marshal of Samta Sainik Dal. As you must be knowing that everyone has spoken about Samta Sainik Dal and the camp that we have been organizing in Jigni village. Samta Sainik Dal was started by Dr. Baba Saheb Ambedkar in 1926. The main purpose of Samta Sainik Dal and the formation of Samta Sainik Dal, the intention of Baba Saheb was to build, to inculcate the love for nation, discipline, self-respect, and most importantly, to protect their community from the atrocities which were very rampant during those times. Dr. Baba Saheb started this organization in 1926, and since then, Samta Sainik Dal has been training and safeguarding the community interest and preparing the youngsters for the service of nation. Samta Sainik Dal in Karnataka has a long history. It's been 9 years that Samta Sainik Dal is organizing these training camps in various places of Karnataka state. Especially, we have conducted training camps in Anekal, Chandapur, Attibele, now in Jigni. This is the ninth year that we have been conducting these training camps. The purpose of this training camp is to inculcate self-discipline, protection of the society, the love for the nation, and especially service for the society and nation. Apart from Samta Sainik Dal training, we also conduct Shramner Shibirs. Now also we are conducting 7 days Shramner Shibir, in which we teach the teachings of Tathagat Buddha. You know, Tathagat Buddha is known as the light of Asia. He teaches peace, non-violence, Karuna, Maitri. The purpose of conducting these Shramner Shibira is to let people know, let the society know, let the Karnataka state know that these are the training camps that Samta Sainik Dal conducts for the religious wings also. The purpose of conducting Shramana Shibira is to let people know that Tathagat Buddha's messages are taken to the masses by the Sangha, by the Samta Sainik Dal. They have their daily routine. Similarly to the Bhikkhu Sangha, which was prevalent during Buddha's time, they have very strict timeline for the trainings. And apart from that, as you know that we also have the training schedule for the marshals also. I request all the Karnataka state people, Jigni citizens and Bangalore people to come and witness the grand celebration of 1st January Vijayotsav. You know that 1st January is known for the victory against the injustice, victory against the suppression, victory against all the injustice which were prevalent during that time. The 500 brave Mahar soldiers defeated 28,000 Peshwas, and to commemorate the grand victory, Britishers have erected the Vijay Stambha in Bhima Koregaon, and in remembrance of that, Samta Sainik Dal Karnataka conduct these training camps every year on the same day. And on 1st January 2025, we have a huge march past with these trained marshals and Bhikkhu Sangha. I request all the Jigani citizens, all the Bangalore citizens and Karnataka state citizens to witness this grand celebration and understand the way Samta Sainik Dal work, the way Samta Sainik Dal inculcate discipline, self-discipline and protection for the society. I request all the people to witness the grand celebration on 1st January. Thank you very much.
Okay, thank you.